ನಮಸ್ಕಾರ. ಪ್ರಥಮವಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗೌರವಾನ್ವಿತರೇ, ತುಂಬಾ ಸಂತೋಷದಿಂದ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಲಿಕ್ಕೆ ಸೇರಿರುವ ಎಲ್ಲ ಬಾಂಧವರೇ, ಪ್ರಥಮವಾಗಿ ತಮ್ಮೆಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಆಪ್ ಸಭಿ ಕೋ ಈದ್ ಮಿಲಾದ್ ಮುಬಾರಕ್. और एक ईद मुबारक. Thank you. ಈ ಹಬ್ಬ ತಮಗೆ ತಮಗೆ ತಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆರ್ಥಿಕ ಬಲವರ್ಧನೆ ತರಲಿ. ತಮ್ಮೆಲ್ಲರ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ತಮ್ಮ ಎಲ್ಲರ ಜೀವನದಲ್ಲಿ ಸಣ್ಣ ಪುಟ್ಟ ಕಷ್ಟಗಳಿದ್ರು ಎಲ್ಲ ದೂರ ಆಗಲಿ. ತಮ್ಮೆಲ್ಲರ ಬಾಳಲ್ಲಿ ಬೆಳಕು ಬರಲಿ ಅಂತ ಆಶಿಸುತ್ತಾ, ಮತ್ತೊಂದು ಸಲ ನಾನು ವೈಯಕ್ತಿಕವಾಗಿ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ತಮ್ಮೆಲ್ಲರಿಗೂ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಒಂದು ವಿನಂತಿ ಅಂತಂದ್ರೆ, ತಾವೆಲ್ಲರೂ ತುಂಬಾ ಸಂತೋಷದಿಂದ ಜವಾಬ್ದಾರಿಯಿಂದ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಿ. ನಿಮ್ಮಿಂದ ಬೇರೆ ಯಾರಿಗೂ ತೊಂದರೆ ಆಗೋದು ಬೇಡ. ಬೇರೆ ಯಾರಿಗಾದ್ರೂ ಸಹಾಯ ಬೇಕಾದ್ರೆ ಚಿಕ್ಕ ಮಕ್ಕಳಿದ್ದಾರೆ, ಹಿರಿಯ ನಾಗರಿಕರಿದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರನ್ನು ಸಂತೋಷದಿಂದ ಈ ಸಡಗರದಲ್ಲಿ ಪಾಲ್ಗೊಳ್ಳೋ ರೀತಿ ತಾವೆಲ್ಲ ಸಹಕಾರ ನೀಡಿ. ಇಲ್ಲಿ ಕಲಬುರಗಿ ನಗರ ನಾನು ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ಎಂಟೈರ್ ಸಿಟಿ ಒಂಥರ ಹಬ್ಬದ ವಾತಾವರಣದಲ್ಲಿದೆ. ಒಂದು ದೀಪಾಲಂಕಾರ, ಲೈಟಿಂಗ್ ಅರೇಂಜ್ಮೆಂಟ್, ನಾವೆಲ್ಲ ಹೊಸ ಹೊಸ ಬಟ್ಟೆಗಳನ್ನ ಹಾಕೊಂಡು ಇಲ್ಲಿ ಬಂದಿದ್ದೀವಿ. ನೋಡ್ಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ. ಈ ಹಬ್ಬ ಇನ್ನೂ ನೂರಾರು ವರ್ಷ ಇಲ್ಲಿ ಆಚರಣೆ ಆಗ್ಲಿ. ಮತ್ತು ಮತ್ತೊಂದ್ಸಲ ತಾವು ಹೇಳಿದಾಗೆ ಎಲ್ಲರ ಬಾಳು ಒಳ್ಳೆಯದಾಗ್ಲಿ. ನಮ್ಮೆಲ್ಲರಿಗೂ ಮತ್ತೊಂದ್ಸಲ ಶುಭಾಶಯಗಳು ಕೋರುತ್ತಾ ಮತ್ತೊಂದು ಸಲ ಈದ್ ಮುಬಾರಕ್ ಆಪ್ ಸಭಿ ಕೋ.
हुजूर के तो आपको मैं बना अली अली हुसैनी साहब भी है, आप लोग प्लीज।
ये ये कुरान शरीफ भी है, इसमें कन्नड़ा और हिंदी है, इंग्लिश है। हम लोग वो रस्म इजरा कर रहे हैं इसका। पुलिस कमिश्नर साहब और सज्जादा नशीन बारगाह बंदा नवाज और मरकज़ी सीरत कमेटी के सदर वाहद बाबा। झंडी बताने के बाद जुलूस का आगाज होगा, उसके बाद गुलपोशी और शालपोशी होगा।